ಸ್ನೇಹಿತರೆ, ಈ ಪುಡಿಯನ್ನು ನೀವು ಮಾಡಿ ಇಟ್ಕೊಂಡ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಬೆನಿಫಿಟ್ಸ್ ಇದೆ. ಇದರಿಂದ ನಾನು ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ. ರುಚಿಯಾದಂತಹ ಒಂದು ಪುಡಿ ರೆಸಿಪಿಯನ್ನು ಹೇಳ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನೋಡಿರಿ, ಮೊದಲು ನಾನು ಒಂದು ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಬೌಲ್ ಆಗಷ್ಟು ಅಗಸೆ ಬೀಜವನ್ನು ಹುರಿತಾ ಇದ್ದೀನಿ. Flax seeds ಅಂತ ಹೇಳ್ತೀವಲ್ವ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕೆಂಪಗೆ ಪರಿಮಳ ಬರೋ ತನಕ ಹುರ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ಅಗಸೆ ಬೀಜ ಎಷ್ಟು ಒಳ್ಳೆಯದು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಇದರಲ್ಲಿ 37 ಕ್ಯಾಲೋರೀಸ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಫೈಬರ್ ರಿಚ್ ಆಗಿರುತ್ತೆ, ತಾಮ್ರ ಇರುತ್ತೆ, ಒಮೆಗಾ 3 ಒಮೆಗಾ 6 ಇರುತ್ತೆ, ವಿಟಮಿನ್ ಸಿ ಇರುತ್ತೆ. ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು, ಹೃದಯದ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಇದರಿಂದ ಕ್ಯಾನ್ಸರ್ನಂತಹ ರೋಗಗಳನ್ನು ಬರದೇ ಇರೋ ಥರ ಈ ಸೀಡ್ಸ್ ನಮಗೆ ಕೆಲಸ ಮಾಡುತ್ತೆ. ಮತ್ತು ತೂಕವನ್ನು ಇಳಿಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ, ಕೊಬ್ಬನ್ನು ಕಡಿಮೆ ಮಾಡುತ್ತೆ ದೇಹದಲ್ಲಿ. ಕೂದಲಿಗಂತೂ ತುಂಬ ಒಳ್ಳೆಯದು. ಇದನ್ನು ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಅಂದರೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಮತ್ತು ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಸಕ್ಕರೆ ಕಾಯಿಲೆ ಇರೋರು, ಶುಗರ್ ಪೇಷಂಟ್ಸು ಇದನ್ನು ತಿಂತಾಯಿದ್ದರೆ ಶುಗರನ್ನ ಕಂಟ್ರೋಲಲ್ಲಿ ಇಟ್ಕೋಬೋದು. ಇನ್ನು ಮೂಳೆಗಳಿಗೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಮತ್ತು ಚರ್ಮಕ್ಕೆ ತುಂಬ ಒಳ್ಳೆಯದು, ಕೂದಲಿಗಂತೂ ತುಂಬ ಒಳ್ಳೆಯದು. ಇಷ್ಟು ಬೆನಿಫಿಟ್ಸ್ ಇದೆ ಅಂದರೆ ಇದರಿಂದ ಇದನ್ನು ನಾವು ಖಂಡಿತವಾಗಿ ತಿನ್ನಬೇಕು. ಅಗಸೆ ಬೀಜ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಇದರ ಪುಡಿಯನ್ನು ನೀವು ಮನೆಯಲ್ಲಿ ಮಾಡಿಟ್ಕೊಂಡು ಅವಾಗವಾಗ ತಿಂತಾಯಿರಿ. ಅಥವಾ ಅಗಸೆ ಬೀಜದ ಪುಡಿಯನ್ನು ಹಾಲಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ನಿದ್ರಾಹೀನತೆ, ಅಂದರೆ ರಾತ್ರಿ ಹೊತ್ತು ಕೆಲವೊಬ್ಬರಿಗೆ ನಿದ್ದೆ ಬರ್ತಾ ಇರಲ್ಲ, ಅಂಥವರು ಇದನ್ನು ರಾತ್ರಿ ಕುಡಿದು ಮಲ್ಕೊಳ್ಳೋದ್ರಿಂದ ಹಾಲಿಗೆ ಹಾಕ್ಕೊಂಡು ತುಂಬ ಒಳ್ಳೆ ನಿದ್ದೆ ಬರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ. ಹಾಗಾಗಿ ಹಾರ್ಟ್ ಪ್ರಾಬ್ಲಮ್ಸ್ ಇರೋರು ಇದನ್ನು ಕ್ರಮೇಣವಾಗಿ ಬಳಸ್ತಾ ಇರ್ರಿ. ಇಷ್ಟು ಒಂದು ಬೆನಿಫಿಟ್ಸ್ ಇದ್ದಾಗ ನಾವು ಯಾಕೆ ಇದನ್ನು ತಿನ್ನೋದು ಬಿಡಬೇಕಲ್ವ ಸ್ನೇಹಿತರೆ. ಹಾಗಾಗಿ ಒಂದು ಪುಡಿಯನ್ನು ಮಾಡಿಕೊಂಡು ಇಟ್ಕೊಂಡು ಬಿಸಿ ಅನ್ನಕ್ಕೆ, ಮೊದಲನೇ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆರೋಗ್ಯ ತುಂಬ ಸುಧಾರಣೆ ಆಗುತ್ತೆ. ಈ ರೀತಿಯಾಗಿ ಕೆಂಪಗೆ ಚಟಪಟ ಅಂತ ಸಿಡಿತಾ ಇರುತ್ತೆ ಆಗಲೇ. ಆಮೇಲೆ ಇದು ಪುಡಿ ಮಾಡಿದ್ರೆ ಎಂಥ ಪರಿಮಳ ಅಂತೀರಾ, ಘಮ ಘಮ ಅಂತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಒಳ್ಳೆ ಟೇಸ್ಟ್ ಇದು, ದಯವಿಟ್ಟು ಮಾಡಿಕೊಳ್ಳ್ರಿ ಸ್ನೇಹಿತರೆ. ಮತ್ತು ನಿಮಗೆ ಮಿಲ್ಕ್ ಮಿಕ್ಸನ್ನು ಒಂದನ್ನು ತೋರಿಸ್ಕೊಡ್ತೀನಿ ನಿಮಗೆ. ಹಾಲಿಗೆ ಹಾಕ್ಕೊಂಡು ಕುಡಿಯೋಂಥ ಪುಡಿ ಎಲ್ಲರಿಗೂ ಉಪಯೋಗ ಆಗುತ್ತೆ, ದೊಡ್ಡವ್ರಿಗೆ ಮತ್ತು ಶುಗರ್ ಪೇಷಂಟ್ಸ್ಗೆ ಮತ್ತು ಮಕ್ಕಳಿಗೆ ಎಲ್ಲರೂ ಸಹ ಕುಡಿಬೋದು. ಆ ಥರದ್ದೊಂದು ಪುಡಿಯನ್ನು ನಿಮಗೆ ನೆಕ್ಸ್ಟ್ ಪ್ರೋಟೀನ್ ಪೌಡರ್ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನಮಗೆ ದೇಹಕ್ಕೆ ಪ್ರೋಟೀನ್, ವಿಟಮಿನ್ಸ್, ಮಿನರಲ್ಸ್ ಇದೆಲ್ಲ ತುಂಬ ಮುಖ್ಯ. ಫೈಬರ್ ಅಂತೂ ತುಂಬ ಮುಖ್ಯ. ಕೆಲವೊಬ್ಬರಿಗೆ ಮಲಬದ್ಧತೆಯ ಪ್ರಾಬ್ಲಮ್ ಇರುತ್ತೆ, ಅಂದರೆ ಮೋಷನ್ ಕರೆಕ್ಟಾಗಿ ಆಗ್ತಾ ಇರೋದಿಲ್ಲ, ಅಂಥವ್ರಿಗೆ ಇದು ರಿಚ್ ಫೈಬರ್ ಇರುತ್ತೆ. ಇದನ್ನು ತಿಂತಾಯಿದ್ರೆ ಮಲಬದ್ಧತೆಯ ಪರಿಹಾರ ಆಗುತ್ತೆ ಸ್ನೇಹಿತರೆ. ಹೀಗೆ ಚೆನ್ನಾಗಿ ಹುರ್ಕೊಂಡು ಇದನ್ನು ತೆಕ್ಕೊಂಬಿಡೋಣ. ಈಗ ಈಗ ಇದಕ್ಕೆ ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಖಾರಕ್ಕೆ ನೀವು ನೋಡಿಕೊಂಡು ಹಾಕ್ಕೊಳ್ರಿ. ನಾನಿಲ್ಲಿ ಒಂದೆರಡು ಪುಡಿಗಳನ್ನು ಮಾಡಲಿಕ್ಕೆ ಅಂತ ಒಂದಷ್ಟು ಜಾಸ್ತಿನೇ ಹುರಿದು ಇಟ್ಕೊಂಡಿದ್ದೆ. ಇದನ್ನು ಇಷ್ಟೊಂದೇನು ಹಾಕೋದಿಲ್ಲ, ಸ್ವಲ್ಪ ನೋಡಿಕೊಂಡು ಹಾಕೋಣ ಇದಕ್ಕೆ. ಈಗ ಒಂದೆರಡು ಚಮಚದಷ್ಟು ಜೀರಿಗೆಯನ್ನು ಹುರಿತಾ ಇದ್ದೀನಿ. ಇದಕ್ಕೆ ಒಂದು 4 ಕಾಳಷ್ಟು ಮೆಂತ್ಯ ಸೇರಿಸ್ಕೊಳ್ಳೋಣ. ತುಂಬ ಜಾಸ್ತಿ ಬೇಡ, ಕಹಿ ಬರುತ್ತೆ, ಒಂದು ಸ್ವಲ್ಪ ಹಾಕ್ಕೊಳ್ರಿ ಸಾಕು. ಹೀಗೆ ಜೀರಿಗೆ ಮತ್ತು ಮೆಂತ್ಯ ಎರಡನ್ನೂ ಚೆನ್ನಾಗಿ ಹುರ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಇಂಗು ಸೇರಿಸೋಣ ಸ್ನೇಹಿತರೆ, ಪರಿಮಳ ಚೆನ್ನಾಗಿರುತ್ತೆ ಪುಡಿಗೆ. ನೋಡಿರಿ, ಈಗ ಒಂದು ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಹೀಗೆ ಜೀರಿಗೆ, ಮೆಂತ್ಯ, ಇಂಗನ್ನು ಘಮ ಬರೋ ತನಕ ಚೆನ್ನಾಗಿ ಹುರ್ಕೊಂಡು ತೆಕ್ಕೊಳ್ಳೋಣ. ಆಮೇಲೆ ಒಣಕೊಬ್ಬರಿಯನ್ನು ಸ್ವಲ್ಪ ಬೆಚ್ಚಗೆ ಹುರ್ಕೊತಾ ಇದ್ದೀನಿ. ಇದೇನು ತುಂಬ ಜಾಸ್ತಿ ಹುರಿಯೋಷ್ಟಿಲ್ಲ, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕೊನೆಯದಾಗಿ ಒಣಕೊಬ್ಬರಿಯನ್ನು ಹುರಿದು ತೆಕ್ಕೊಳ್ಳೋಣ. ಇದು ಒಣಕೊಬ್ಬರಿ ಹಾಕಿ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಈ ಚಟ್ನಿ ಪುಡಿಗೆ ನಾನು ಬೇರೆ ಹುಣಸೆ ಹಣ್ಣು, ಬೆಲ್ಲ ಏನೂ ಹಾಕ್ತಾಯಿಲ್ಲ. ನೀವು ಬೇಕು ಅಂದರೆ ಹಾಕೋಬೋದು ಟೇಸ್ಟ್ಗೆ, ನಾನಿಲ್ಲಿ ಇದಕ್ಕೇನು ಸೇರಿಸ್ತಾ ಇಲ್ಲ. ನೋಡಿರಿ, ಈಗ ಅಗಸೆ ಬೀಜ ಎಲ್ಲ ತಣ್ಣಗಾಗಿದೆ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಹೀಗೆ ಅಗಸೆ ಬೀಜ ಎಲ್ಲ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಜೀರಿಗೆ, ಮೆಂತ್ಯ, ಇಂಗು ಹುರ್ಕೊಂಡ್ವಲ್ಲ ಅದನ್ನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ನೋಡಿಕೊಂಡು ಹಾಕ್ಕೊಳ್ರಿ. ನಾನಿಲ್ಲಿ ಬರೀ ಬ್ಯಾಡಗಿ ಬೆಳೆಸಿದ್ದೀನಿ, ನೀವು ಗುಂಟೂರು ಸಹ ಹಾಕ್ಕೊಂಡು ಹುರ್ಕೋಬೋದು. ಈಗ ಮೆಣಸಿನ್ಕಾಯಿ ಹಾಕಾಯಿತು. ಒಂದು ಹಿಡಿ ಆಗಷ್ಟು ಒಣಕೊಬ್ಬರಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಹಾಕಿ ನಾನು ಮಿಕ್ಸಿ ಮಾಡ್ಕೊತೀನಿ. ನೀವು ಬೇಕಾದರೆ ಹುಣಸೆ ಹಣ್ಣು, ಬೆಲ್ಲ ಸೇರಿಸ್ಕೊಂಡು ಹಾಕ್ಕೊಂಡ್ರೆ ಇನ್ನೂ ರುಚಿ ಇರುತ್ತೆ, ಹುಳಿ ಹುಳಿ ಸಿಹಿಯಾಗಿ ಚೆನ್ನಾಗಿರುತ್ತೆ. ಅದು ಆಪ್ಷನಲ್ ಸ್ನೇಹಿತರೆ, ನಿಮಗೆ ಬೇಕಿತ್ತು ಅಂದರೆ ಹಾಕೋಬೋದು. ಹೀಗೆ ನೈಸಾಗಿ ಪೌಡರ್ ಮಾಡಿಕೊಂಡು ತೆಕ್ಕೊಂಡ್ಬಿಟ್ರೆ ಅಗಸೆ ಬೀಜದ ಪುಡಿ, ಚಟ್ನಿ ಪುಡಿ ರೆಡಿ ಆಗುತ್ತೆ. ಇದನ್ನು ನೀವು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಮೊದಲನೇ ಅನ್ನಕ್ಕೆ ತಿನ್ನಿರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಚಪಾತಿಗೆ ತಿನ್ಬೋದು, ಪೂರಿಗೆ, ದೋಸೆಗೆಲ್ಲನೂ ತಿನ್ಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದ್ರೂ ತುಂಬ ರುಚಿ ಇರುತ್ತೆ. ಟ್ರೈ ಮಾಡಿರಿ ಸ್ನೇಹಿತರೆ, ಆರೋಗ್ಯಕ್ಕೆ ತುಂಬ ಉತ್ತಮವಾದಂತಹ ಪುಡಿ ಇದು. ಎಲ್ಲರೂ ಮಾಡಿ ಇಟ್ಕೊಳ್ರಿ, ಆರೋಗ್ಯವನ್ನು ಕಾಪಾಡ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.